Hemavathi express link canal ಕಾಮಗಾರಿ ವಿರೋಧಿಸಿ ಡಿ ರಾಂಪುರ ನಾಲೆಯ ಬಳಿ ಬೃಹತ್ ಪ್ರತಿಭಟನೆ. ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದ ತುರುವೇಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪನವರು, ಇಂದು ಸಾಂಕೇತಿಕವಾಗಿ ಪಕ್ಷಾತೀತವಾಗಿ ನಮ್ಮ ನೀರನ್ನು ಪಡೆಯಲು ಇಂದು ಹೋರಾಟ ನಡೆಸಿದ್ದು, ಇದುವರೆಗೆ ಕಾಮಗಾರಿಗೆ ಸಂಬಂಧಿಸಿದಂತೆ ಯಾವುದೇ ಪ್ರಕ್ರಿಯೆ ನಡೆಯದೆ ಸರ್ಕಾರವು 700 ಕೋಟಿ ಯೋಜನೆಯ ಕಾಮಗಾರಿಗೆ ಅನುದಾನ ಬಿಡುಗಡೆ ಮಾಡುವ ಮೂಲಕ ರೈತರ ಜಮೀನು ಸ್ವಾಧೀನ ಮಾಡಿಕೊಳ್ಳಲು ಯಾವುದೇ ನೋಟಿಸ್ ಕೊಡದೆ ತಮ್ಮ ದರ್ಪವನ್ನು ತೋರಿಸಲು ಹೊರಟಿರುವುದು ಸರಿಯಲ್ಲ. ಜಿಲ್ಲೆಯ ಕಾಂಗ್ರೆಸ್ ಶಾಸಕರು ಡಿಕೆಶಿ ಹಾಗೂ ಸಿದ್ದರಾಮಯ್ಯ ಅವರ ಕೈಗೊಂಬೆಯಾಗಿ ಜಿಲ್ಲೆಗೆ ಆಗುತ್ತಿರುವ ಮೋಸವನ್ನು ಖಂಡಿಸದೆ ಮೌನ ವಹಿಸಿದ್ದಾರೆ. ಇದಕ್ಕೇನಾ ಜಿಲ್ಲೆಯ ಮತದಾರರು ತಮ್ಮನ್ನು ಆಯ್ಕೆ ಮಾಡಿರುವುದು? ರೈತರಿಗೆ ಆಗಿರುವ ಅನ್ಯಾಯವನ್ನು ತಡೆಯಲು ಆಗದೆ, ಅದನ್ನು ಪ್ರತಿಭಟಿಸಲು ಆಗದೆ ರೈತರಿಗೆ ಮೋಸ ಮಾಡಿದ್ದು, ಈ ಕೂಡಲೇ ಜಿಲ್ಲೆಯ ಕಾಂಗ್ರೆಸ್ ಶಾಸಕರು, ಸಚಿವರುಗಳು ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ನೀಡುವಂತೆ ಶಾಸಕ ಎಂ ಟಿ ಕೃಷ್ಣಪ್ಪನವರು ಒತ್ತಾಯಿಸಿದರು.
ನಮಗೆ ಎಲ್ಲಾ ಮಠಾಧೀಶರ ಆಶೀರ್ವಾದ ಇದೆ. ನಮ್ಮ ಹೋರಾಟಕ್ಕೆ ಶಕ್ತಿ ತುಂಬಲಿಕ್ಕೋಸ್ಕರ ಎಲ್ಲಾ ಮಠಾಧೀಶರು ನಮ್ಮೊಟ್ಟಿಗೆ ಬಂದಿದ್ದಾರೆ. ಹೋರಾಟ ನಾವು ನಿಮ್ ಜೊತೆ ಬರ್ತೀವಿ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿ ನಮ್ಮೊಟ್ಟಿಗೆ ಬಂದಿದ್ದಾರೆ. ಅವ್ರು ಮತ್ತೊಮ್ಮೆ ನಾನು ಅವ್ರಿಗೆ ನನ್ನ ಪ್ರಣಾಮನ ಅರ್ಪಿಸ್ತೇನೆ. ಯಾಕೆ ಗೊತ್ತಾ? ಸ್ವಾಮೀಜಿಯವ್ರನ್ನ ಅರೆಸ್ಟ್ ಮಾಡಕ್ಕಾಗಲ್ಲ. ಮಾಡಿದ್ರೆ ಭಕ್ತರೆಲ್ಲ ಎದ್ಬಿಡ್ತಾರೆ ಊರೂರಲ್ಲೆಲ್ಲ. ಹಾಗಾಗಿ ಮುಕ್ತಕ್ಕಾಗಲ್ಲ. ನಮ್ ಶಿವಗಂಗಾ ಸ್ವಾಮಿ ಚೆನ್ನಾಗಿ ನಗ್ತಾ ಇದ್ದಾರೆ ಪಾಪ, ಅವ್ರಿಗೆ ಗೊತ್ತಿದೆ ಸಮಸ್ಯೆ ಏನು ಅಂತ. ಹಾಗಾಗಿ ನಾನು ಶಿವಣ್ಣವ್ರಿಗೆ ಹೇಳೋದಿಷ್ಟ, ಬರೀ ಭಾಷಣ ಮಾಡುವಾಗದಲ್ಲಿ ಅರ್ಥವಿಲ್ಲ, ಮುಚ್ಚಿಸಿ ನೀವು ಡಿಸಿಷನ್ ತಗೊಳ್ಳಿ. ಪೊಲೀಸ್ನವರು ಯಾಕೆ ಕೇಳ್ತಾ ಇದ್ದೀನಿ ಅಂದ್ರೆ, ಮಾತಾಡ್ತಿದ್ದೀರೋ, ಕಾನೂನು ನಾವು ಗೌರವಿಸ್ತೇವೆ. ಕಾನೂನು ಉಲ್ಲಂಘನೆ ಮಾಡಿ ಇವರು ಚಾನಲ್ ಹೊಡೆದವ್ರಿಗೆ ಏನ್ ಅನ್ಬೇಕು ನಾವೀಗ? ಕಳ್ಳರು, ಕಳ್ಳರು ಅವರು. ಅದಕ್ಕಾಗಿ ಕಳ್ಳರ ಪರ ನೀನ್ ನಿಲ್ಬಾಡಿ. ಪೊಲೀಸ್ನವ್ರಿಗೆ ಹೇಳ್ತೀನಿ ನಾನು, ದಯಮಾಡಿ ನಿಲ್ಬಾಡಿ, ನೀವೇನು ಮಾಡಕ್ಕಾಗೋದಿಲ್ಲ. ಯಾಕೆ ಗೊತ್ತಾ? ಎಷ್ಟೋ ಜನ ನೀರ್ ತರಕ್ಕೆ ಪ್ರಾಣತ್ಯಾಗ ಮಾಡಿದ್ದಾರೆ, ಹೋರಾಟ ಮಾಡಿ ಮಡಿದವ್ರೆ. ಅವ್ರು ಇವತ್ತು ನಾವು ಸ್ಮರಿಸ್ಬೇಕಾಗ್ತದೆ. ಅಂತವರ ಹೋರಾಟದಲ್ಲಿ ಇವತ್ತು ಹೇಮಾವತಿ ನೀರ್ ತಂದ್ರೆ, ಇವತ್ತು ನಮ್ಮ ಸ್ನೇಹಿತರು ಗುಬ್ಬಿಗೆ ಒಂದಿನ ನೀರು ಹೋಗಲ್ಲ ಕಣ್ರಿ. ಗುಬ್ಬಿ ಅವ್ರು ದಯಮಾಡಿ ಕೈ ಎತ್ತಿ. ಒಂದು ಅವತ್ತೇ ಬರ್ತಿರ್ಲಿಲ್ಲ, ಇವತ್ತಲ್ಲಿ ಬರ್ತಿದಾರಪ್ಪ. ಹಂಗಾರೆ ರೈತರ ಕತೆ ಏನಾಗ್ಬೇಕು? ಏನಾಗ್ಬೇಕ್ರಿ?
ವಿಷ ಕುಡಿಯೋದಲ್ಲ, ಯೋಚನೆ ಮಾಡ್ಬೇಕು, ಯಾರನ್ನ ಗೆಲ್ಲಿಸ್ಕೋಬೇಕು ಅನ್ನೋದನ್ನ. ಯಾಕೆ ಗೊತ್ತಾ? ಹೋರಾಟ ರೈತರ ಪರ ಸುರೇಶ್ ಗೌಡ ಹೇಳ್ತಾರೆ, ನಾವು ರಾಜೀನಾಮೆ ಕೊಡೋ ಸಿದ್ಧ ಅಂತ. ರೈತರ ಪರ ನಿಲ್ಲುವಂತ ರಾಜಕಾರಣಿ ಬೇಕೇ ಹೊರತು ಬರೀ ದುಡ್ಡು ಹೊಡ್ಕೊಂಡು ಕಮಿಷನ್ ಮಾಡೋ ರಾಜಕಾರಣಿ ಬೇಕಾಗಲ್ಲ. ಇದೇನು ಪುಕ್ಕಟ್ಟೆ ಏನ್ ಹೊಡೆದಿಲ್ಲ, ಇದೆಲ್ಲ ಅಡ್ಜಸ್ಟ್ಮೆಂಟ್ ಮಾಡಿ ಹೊಡೆದಿರೋದು. ಕಾರಣ ಯಾಕೆಂದ್ರೆ ಅದು ಲ್ಯಾಂಡ್ ಅಕ್ವೈರ್ ಆಗಿಲ್ಲ, ಲ್ಯಾಂಡ್ ಅಕ್ವೈರ್ ಆಗಿಲ್ಲ, ಪರ್ಮಿಷನ್ ಇಲ್ಲ. ಯಾವುದೇ ಜಮೀನು ಅಕ್ವೈರ್ ಆಗದೇನೆ ಮುಟ್ಲಿಕ್ಕೆ ಇವ್ರಿಗೆ ಏನ್ ಹಕ್ಕಿದೆ? ಪೊಲೀಸರು ಯಾಕಪ್ಪ ಇವಕ್ಕೆ ನೀವು ಬಂದಿದ್ದೀರಾ, ಯಾಕೆ ಬಂದಿದ್ದೀರಿ? They have no jurisdiction. ಸರ್ಕಾರ ಯಾವುದೇ ಆಗ್ಲಿ ಜಮೀನು ಅಕ್ವೈರ್ ಮಾಡ್ತಾರೆ, ಹೆಂಗ್ರಿ ಹೊಡಿತಾರೆ? ಇದು ಸರ್ಕಾರಿ ಭೂಮಿ, ಸರ್ಕಾರಿ ಭೂಮಿ ರೆವಿನ್ಯೂ ಹ್ಯಾಂಡ್ ಓವರ್ ಮಾಡ್ಬೇಕಲ್ಲ ನಮ್ಗೆ. ನಿಮ್ಗೆ ಜಲಸಂಪನ್ಮೂಲ ಇಲಾಖೆ ಹ್ಯಾಂಡ್ ಓವರ್ ಆಗ್ಬೇಕಲ್ರಿ? ಆಗಿಲ್ಲ. ಯಾಕೆ ಹೊಡಿತೀರಿ ನೀವು? ಅದನ್ನ ನಿಲ್ಸೋರು ಯಾರು? ನಾವೇ ನಿಲ್ಸ್ಬೇಕು, ನಾವೇ ನಿಲ್ಸ್ಬೇಕು. ಅದ್ರೊಳಗೆ ಏನಿಲ್ಲ. ನಮ್ CS ಪುರದವ್ರು ಬಹಳ ಜನ ಬಂದಿದ್ದಾರೆ, ಅಲ್ಲೆಲ್ಲ ನಿಲ್ಸಿ ಹಾಕಿವ್ರು, JCB ಹಾಕಿ. ಇನ್ನೂ ನಿಲ್ಲಿಸ್ತೀವಿ. ನಾಳೆ ನಾಡ್ದು ಹೋಗಿ ಎಲ್ಲ CS ಪುರದ ಮುಚ್ಚಿಸ್ತೀವಿ, ಇಲ್ಲೂ ಮುಚ್ಚಬೇಕು. ಇದು ಕಾನೂನು ಬಾಹಿರ. ಇವತ್ತೇ ಮುಚ್ಚಲ್ಲ. ಯಾಕೆಂದ್ರೆ ಇದು ಕಾನೂನು ಬಾಹಿರ. ಯಾವ ಸರ್ಕಾರಿ ಆದೇಶ ಇಲ್ಲ, ಯಾವ ಲ್ಯಾಂಡ್ ಅಕ್ವಿಷನ್ ಇಲ್ಲ, ಯಾವ ರೈತರಿಗೂ ಜಮೀನು ನೋಟಿಸ್ ಕೊಟ್ಟಿಲ್ಲ. ಇವ್ರ ಅಪ್ಪಂದೇ ಭೂಮಿ ನರಸಿಂಹನ ಹೊಡೆಯಕ್ಕೆ. ಹಾಗಾಗಿ ಯಲಗುದ್ಲಿ ಅದೇ ಈಗ ಹೇಳ್ಬೇಕು, ನೀವು JCB ಬಿಡ್ಲಿಲ್ಲ ಅಂದ್ರೆ ಎಲ್ಲ ಗುದ್ಲಿ ತಾಂಬರ ಮುಚ್ಚ ನಾವೇ. ಈಗ ಈ ಜನಗಳ
ಯಾರ ಅಪ್ಪಂದದು ಅಲ್ವಾ? ಅದರಿಂದ ಎಲ್ಲ ಮುಚ್ಚಿ ಆದೇಶ ಮಾಡಿ, ಅವರೇ ಮುಚ್ಚಿ, ನಾವೇ ಮುಚ್ಚೋದು ಬೇಡ. ಅವ್ರು JCB ಮುಚ್ಚಕ್ಕೆ ಹೇಳಿ, ಇಲ್ಲ ಸೀಜ್ ಮಾಡಿ ಹೊಡಿಕಾಗಿ ಎಲ್ಲ ಗಾಡಿ ಅಲ್ವಾ? ಎಸ್, ಲ್ಯಾಂಡ್ ಅಕ್ವಿಷನ್ ಇಲ್ವಲ್ಲಮ್ಮ, ನಿನಗೆ ಗೊತ್ತಿಲ್ವಲ್ಲಮ್ಮ? ನಿನಗೆ ಗೊತ್ತಿಲ್ಲ ಲ್ಯಾಂಡ್ ಅಕ್ವಿಷನ್
ಯಾವ ಕೆಲವೆಲ್ಲ ಆಗಿದೆ ಸರ್, ಅದೇನಾಗಿಲ್ಲ ತಾವೇನು ಹೇಳ್ತಾ ಇದ್ದೀರಾ?
ಸಿ ಯಾವುದು ಆಗಿಲ್ಲ, ಪ್ರೋಗ್ರಾಮೇ ಅಪ್ರೂವ್ ಇಲ್ಲ. ಜೊತೆಗೆ ಇರೋದು 8ನೇ ತಾರೀಕಿಗೆ ಇದಿದೆ ಎಲೆಕ್ಷನ್ ಕೋಡ್ ಆಫ್ ಈಗ ಯಾಕೆ ಶುರು ಮಾಡ್ತಾರೆ ನೀವು? ನಮ್ಗೆ ಆಫೀಸ್ಗೆ ಹೋಗಕ್ಕೂ ಅವಕಾಶ ಇಲ್ಲ MLAಗಳಾಗಿ, ಅವ್ರು ಹೆಂಗ್ ಶುರು ಮಾಡ್ತಾರೆ? ಹೌದಲ್ವಾ? ಇಮ್ಮಿಡಿಯೇಟ್ ಸ್ಟಾಪ್ ಮಾಡಿ.